ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಕೊಡಬೇಕು. ಅದನ್ನು ಫುಲ್ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀವಿ. ನಾಲ್ಕು ಟೈರ್ ಚಲೋ.
TATA intra ಎಲ್ಲ ಇದೆ ಗಾಡಿ?
ಹ್ಞೂ ಸರ್, intra V30.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 23 ಮಾಡಲು.
23. ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಓಕೆ ಸರ್, ಡಾಕ್ಯುಮೆಂಟ್ ಎಲ್ಲ ಫುಲ್ಲು, ಒಂದು ಕೆಲಸ ಇಲ್ಲ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ತಗೋಬೇಕು, ಕೊಡ್ತೀವಿ. ಹಾಂ ಸರ್.
ಇದು ಎಷ್ಟು ಓಡಿದೆ ಗಾಡಿ?
ಸರ್, ಅದು ಅಷ್ಟೇ ಸರ್, ನಾರ್ಮಲ್, ಅದೇನು ಜಾಸ್ತಿ ಹೋಗಿಲ್ಲ, ರನ್ ಆಗಿಲ್ಲ ಗಾಡಿ.
ಟೈರ್ ಗಾಡಿ ಸರ್?
ಸರ್, ನಾಲ್ಕು ಹೊಸವು.
ಎಷ್ಟು ಕೊಡುತ್ತೆ ಮೈಲೇಜ್ V30?
Sir, ಇದು 14, 13.
14, 13.
ಹಾಂ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
Sir, showroom condition.
Documents ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಸರ್.
V30 ಮೇಲೆ ಲೋನ್ ಏನಾರು ಆಯ್ತಾ?
ಹ್ಞೂ ಸರ್, V30ಗೆ ಲೋನ್ ಐತಿ ಸರ್. ಅದಕ್ಕೆ ಇನ್ನೂ 6 ಲಕ್ಷ ಏನೋ ಲೋನ್ ಐತೆ ಸರ್.
6 ಲಕ್ಷ ಲೋನ್ ಇದೆಯಾ?
ಹಾಂ, ನನಗೆ ಕೈಗೆ 2 ಲಕ್ಷ ಕೊಡ್ಬೇಕು.
2 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್, ಕೊಡ್ತೀನಿ ಸರ್.
ಇದು ಎಷ್ಟು ಬರುತ್ತೆ EMI blue ಕಲರ್ದು?
ಸರ್, ಅದು ಮಂತ್ಲಿ ಬಂದು 18,300 ರೂಪಾಯಿ.
18,300 ಬರ್ತದೆ.
ಹಾಂ ಸರ್.
TATA intra V30 ಅಲ್ಲ ಇದು?
ಹಾಂ, V20, V30 sir, ಎರಡು ಇದೆ ಗಾಡಿ.
ಹ್ಞೂ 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 ಅದೇ ವೈಟ್ ಕಲರ್ ಒಂದು ಹೇಳಿದ್ರಲ್ಲ ಅವಾಗಲೇ.
ಹಾಂ.
ಇದು ಗ್ರೀನ್ ಕಲರ್.
ಹೌದು.
ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಸರ್, ಇದು ಹೊಸಪೇಟೆ.
ಹೊಸಪೇಟೆ.
ಹಾಂ.
2 ಲಕ್ಷ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್.
2 ಲಕ್ಷ ಕೈ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ ಗಾಡಿ?
ಹ್ಞೂ ಸರ್, ಯಾವಾಗ ಬಂದು ಹೋಗಿ ಸರ್, ಕಂಟಿನ್ಯೂ ಕೊಡ್ತೀವಿ ಸರ್.
2 ಲಕ್ಷ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಸರ್, ಈಗ ನಾನು ತೊಗೊಂಡು ಏನು ಸರ್, ವುಡ್ಡು ಮಾಡಿಸ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೊಂಡು ಸರ್, ಏನು ಸರ್ ಅದು ಇನ್ಸೂರೆನ್ಸು, ಆಮೇಲೆ ಟೈರು. ಹಾಂ, ಅಲ್ಲೇ ಹೋಗ್ಬಿಡ್ತು ಸರ್ ರೊಕ್ಕ.
ಓಕೆ ಓಕೆನಾ, ಆಯಿತು, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಸರ್, ಆಯ್ತು ಆಯ್ತು.